ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಜಾಗನ ತೋರ್ಸಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಈ ಜಾಗಕ್ಕೆ ಒಂದು ದೊಡ್ಡದಾದಂಥ ಇತಿಹಾಸ ಕೂಡ ಇದೆ. ಅದೇ ರೀತಿ ನಾನು ವಿಡಿಯೋ ಮಾಡ್ತಾ ಮಾಡ್ತಾ ನನ್ನ ವಿಡಿಯೋ ಕೂಡ ತುಂಬ ದೊಡ್ಡದಾಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಎರಡರಿಂದ ಮೂರು ಭಾಗ ಮಾಡಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಮುಂಚೆ ನಾವು ಪ್ರತಿಯೊಂದು ದಿನಾನೂ ಪ್ರತಿಯೊಬ್ಬರ ಹತ್ರನೂ ಒಂದೊಂದು ಹೊಸ ವಿಚಾರಗಳನ್ನ ಕಲಿತಾ ಇರ್ತೀವಿ ಅನ್ನೋದು ನನ್ನ ಭಾವನೆ. ಅದೇ ರೀತಿ ನಾನು ಪ್ರತಿಯೊಂದು ವಿಡಿಯೋ ಮಾಡ್ಬೇಕಂದ್ರೂ ಬೇರೆ ಬೇರೆ ಜಾಗಗಳಿಗೆ ಹೋಗಿ ಹೊಸ ಹೊಸ ವಿಚಾರವಂತರ ಹತ್ರ ಒಂದೊಂದು ವಿಚಾರಗಳನ್ನ ತಿಳ್ಕೊತೀನಿ. ಅದನ್ನ ನಿಮಗೂ ಕೂಡ ತೋರ್ಸೋಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾನು ಈ ಜಾಗಕ್ಕೆ ಬಂದಾಗ ನನಗೆ ಒಬ್ಬರು ವಿಚಾರವಂತರು ಸಿಕ್ಕಿದ್ರು. ಅವ್ರು ಮಾತಾಡಿದಂಥ ಶೈಲಿ ಮತ್ತು ಅವರು ಹೇಳಿದಂಥ ವಿಚಾರ ಎಷ್ಟು ಅದ್ಭುತವಾಗಿತ್ತು ಅಂದರೆ ನಿಮಗೂ ಕೂಡ ತೋರಿಸ್ತೀನಿ ನೋಡಿ.
ಭಿಕ್ಷೆ ಮಾಡಿ ಅವಾಗಲೇ.
ಮಾಡಿದವ್ರಿಗೆ ಮಾಡಿದಷ್ಟು, ನೀಡಿದವ್ರಿಗೆ ನೀಡಿದಷ್ಟು, ನೀಡೇ ನನ್ನ ಅಕ್ಕ ತಂಗಿಯರ ಅಂತ ವೀಕ್ಷ
ಅದೇ ನನಗೆ ಬಂದ ತಕ್ಷಣ ಅದು ಇಷ್ಟ ಆಯ್ತು. ಅಲ್ಲಿ ಹಾಕಿದ್ರಲ್ಲ ಲೈನ್,
ಹ್ಞೂ,
ಇಷ್ಟ ಆಯ್ತು. ಎಲ್ಲರೂ ಹಂಗೆ ಕೇಳ್ತಾರೆ, ಏನಿದು ಅಂತ ಕೇಳಿದಾಗ ಈ ವಿಚಾರ ಹೇಳ್ತೀನಿ
ತೋರ್ಸ್ಕೊಂಡು ಹೋದ್ರು. ಹ್ಮ್.
ಹೌದು. ಈಗ ಹೌದು, ಈಗ ನಾವೇನು
ಮಾಡಿದವ್ರಿಗೆ ಮಾಡಿದಷ್ಟು, ನೀಡ್ದವ್ರಿಗೆ ನೀಡ್ದಷ್ಟು.
ಅಲ್ವೇನಪ್ಪ.
ಮಾಡ್ತೀವಿ ನಿಮಗೆ ಗೊತ್ತಿಲ್ಲ.
ಹೌದು
ಈಗ ಏನೇ ಮಾಡಲಿ ಮನವರಿಯದ ಕಳ್ಳತನವಿಲ್ಲವಲ್ಲ. ಈಗ ನಾನು ಸುಳ್ಳು ಹೇಳ್ತಾ ಇದ್ದೀನ, ಸತ್ಯ ಹೇಳ್ತಾ ಇದ್ದೀನ, ಅದು ನನ್ನ ಮನಸ್ಸಿಗೆ ಗೊತ್ತು.
ಹೌದೌದು ಹೌದು.
ನಾನು ಹೇಳೋದನ್ನು ನೀವು ಕೇಳ್ತಿದ್ದೀರ
ಹ್ಞೂ ಹೌದು.
ಅಲ್ವಾ? ಆ ಹಾವಭಾವ ಬರಬೇಕು ಅಂದ್ರೆ ಆ ಗುರುವಿನೊಳಗೆ ನಡೆದಿರಬೇಕು, ಸೇವೆ ಮಾಡಿರಬೇಕು.
ಹ್ಞೂ
ಸೇವೆ ಬಿಟ್ಟರೆ ಬಾಕಿ ರೂಪಾಂತರದಿಂದ ನಾವೇನೋ ಒಂದು ಅಳಿಲೇ ಸೇವೆ ಮಾಡಿರ್ಬೋದು ಅಷ್ಟೇ ಅಲ್ಲಿ, ಅಲ್ಲವ್ರೆ.
ಅಲ್ವಾ? ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರಿ ಇವ್ರು ಮೂರು ಜನ ಕಾಣಂಗಿದ್ದಾರೆ ಬಿಟ್ಟರೆ
ಹ್ಞೂ. ಅವತಾರ ಬೇರೆ ಬೇರೆ.
ಇಲ್ಲೇ ನೋಡು ಅಂಡ ಪಿಂಡ ಬ್ರಹ್ಮಾಂಡ ಅಂತ ಮೂರು ಭಾಗ ಇದರಲ್ಲೇ ಮಾಡ್ಕೊಬಿಟ್ಬಿಟ್ಟಿದ್ದಾನೆ.
ಹೌದು.
ಇಷ್ಟರಲ್ಲಿ ಬುದ್ಧಿ ಇಲ್ಲ ಅಂದರೆ ಇದು ಎಷ್ಟು ಗಾತ್ರ ಹಾಕಿದ್ರು ಏನಿದ್ರು ಪ್ರಯೋಜನ ಇಲ್ಲ. ಇಷ್ಟರಲ್ಲಿ ಬುದ್ಧಿ ಐತೆ ಅಂದರೆ ಇವೇನು ಇಲ್ಲದೆ ಇದ್ರು
ಭಾರಿ ತಿಳ್ಕೊಂಡು, ತುಂಬ ತಿಳ್ಕೊಂಡವ್ರು ಇವರು.
ಅದಕ್ಕೆ ಹೇಳಿದ್ದು. ಹೌದು.
ಹ್ಞೂ.
ಹ್ಞೂ,
ಅಲ್ವಾ? ಗುರುವಿಲ್ಲದಲ್ಲೇ ಯಾವ ಮಾರ್ಗನೂ, ಗುರುವಿಲ್ಲದಲ್ಲೇ ನೀನೇನು ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ.
ನಾಲ್ಕು ಅಕ್ಷರ ಕಲಿಸಿದ್ದಾರೆ ಅಂದರೆ ಅವರು ಒಬ್ಬರು ಗುರುಗಳೇ. ಮೊದಲು ನಿಮ್ಮ ತಾಯಿ ಗುರು, ನನ್ನ ಮಗ ಬುದ್ಧಿವಂತ ಆಗಲಿ ಶಾಲೆಗೆ ಕಳಿಸಿದ್ದಾರೆ, ಶಾಲೆಯಲ್ಲಿ ನಾಲ್ಕು ಅಕ್ಷರ ಕಲಿಸಿದ್ದಾರೆ.
ಬೆಂಗಳೂರು.
ನೀವು ಆ ಮಾರ್ಗದಲ್ಲಿ ಹೋಗಿ ಏನೋ ಉದರ ನಿಮಿತ್ತಂ ಬಹುಕೃತ್ಯವೇಷಂ, ಇದಕ್ಕಾಗಿ ಏನಾರು ಒಂದು ಆಟ ಆಡಲೇಬೇಕು.
ಹೌದು ಹೌದು. ಹ್ಞೂ. ಆಗಲ್ಲ ಬಿಡಿ.
ಹಣ ಸೀಟಿ ಹೊಟ್ಟೆ ಕಿಚ್ಚಿನ ಬದುಕಲ್ಲಿ ಸಿದ್ಧ ಶುದ್ಧ ಪ್ರಸಿದ್ಧ. ಸಿದ್ಧನ ಸೇದ್ದವನು ಕಾಯವಾಚ ಮನಸ ಕಚ್ಚೆ ಕೈ ಬಾಯ್ ತನ್ನ ಇಚ್ಛೆ ಹೇಳಿದ್ರೆ ನಿಶ್ಚಿಂತನಪ್ಪ ಜಗದೊಳು ಅಂತ ಹೇಳಿದ್ದಾರೆ.
ಹ್ಞೂ
ನೋಡ್ರಿ, ಈಗ ಆರಾಮ ನಿಶ್ಚಿಂತನಾಗಿದ್ದೀನಿ, ನನಗೆ ಯಾವ ಥರದ ಚಿಂತೆ ಇಲ್ಲ, ಎಲ್ಲ ಮಗ ನಡೆಸ್ಕೊ.
ಏನು ಕೊಡ್ತಾನ ಅವನು?
ಸಿದ್ದರಾಮಣ್ಣವರು ಕೆರೆ ಕಟ್ಟೆ ಕಟ್ಸಾರಂತೆ.
ಹ್ಞೂ
ಕೆರೆ ಕಟ್ಟೆ ಕಟ್ಟಿಸ್ಬಿಟ್ಟು ಇನ್ನು ಸಾಯಂಕಾಲ ಬೆತ್ತ ತಾಂಬರಲ್ಲಿ ಎಲ್ಲ ಮಳದುಂಡಿಗೆ ಹಾಕ್ಯಳ್ರಿ ಅಂತ ಹೇಳಾರಂತೆ. ನಾನು ಕುತ್ಕೊಂಡು ನನ್ನ ಮುಂದೆ ಮಳದುಂಡಿಗೆ ಹಾಕ್ಯಣದು, ಅವ್ರು ಹಿಂಗೆ ಬರ್ಕೊಂಡು ಹೋಗೋರಂತ ಹೋಗಮ್ಮ ಅಂತ. ಆ ಮಳಲ್ ಬಗದ್ರೆ ನಿನ್ನ ಕೂಲಿ ಅದ್ರಾಗಿರೋದಂತೆ.
ಹ್ಞೂ. ಅವಾಗ.
ಅವಾಗ ಒಬ್ಬಳು
ಹ್ಞೂ.
ಕೆಲಸ
ಬಿಮ್ಮನ್ಸಿ ಮಣ್ಣು ಹೊತ್ಬಿಟ್ಟಿದ್ದಾಳೆ,
ಹಾಂ
ಹೊಟ್ಟೆಲಿ ಮಗು ಇಟ್ಕೊಂಡು ಮಣ್ಣು, ಅವಳಿಗೆ ಡಬ್ಬಲ್ ಕೂಲಿ ಬಂದ್ಬಿಟ್ಟೈತಿ
ಹಾಂ. ಮಣ್ಣಲ್ಲಿ. ಹ್ಞೂ ಹ್ಞೂ.
ಮಣ್ಣಲ್ಲಿ. ಯಾಕೆಂದರೆ ಅದು ಕೂಲಿ ಮಾಡೈತೆ ಅಂತ ಲೆಕ್ಕ.
ಮಾಡೈತೆ ಅಂತ. ಹಾಂ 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 ಹಾಂ.
ಇದ ಮಗ್ಲಾಗಿದ್ದಾರಲ್ಲ, ನಿನಗೆ ಹಂಗೆ ಎರಡು ಕೊಟ್ಟರು ನಂಗೆ ಯಾಕೆ ಕೊಡಲಿಲ್ಲ ಸಮಸ್ಯೆ.
ಎರಡು. ಹ್ಞೂ ಹ್ಞೂ
ಹೋಗಿ ಕೇಳಿದಾಗ ಈ ಥರ ಆದರೂ ಹೊಟ್ಟೆ ಒಳಗೊಂದು ಪಿಂಡ ಅದು ಸೇರಿ ಮಣ್ಣು ಹೊತ್ತೈತಿ ಇದಕ್ಕೆ.
ಹ್ಞೂ.
ಅದಕ್ಕೆ ಮಾಡಿದವ್ರಿಗೆ
ಮಾಡಷ್ಟು ನೀಡ್ದವ್ರಿಗೆ ನೀಡು.
ಸುಮ್ಮ ಸುಮ್ಮನೆ ಹೇಳಿ ಮಾಡಿ.
ಆಮೇಲೆ ಇಲ್ಲಿಂದ ಮೈಸೂರಿಗೆ ಅವರು ಹುಲಿ ಮೇಲೆ ಹೋಗಿದ್ದಾರೆ ದಸರಾ ನೋಡಲಿಕ್ಕೆ.
ಇಲ್ಲಿಂದ ಹ್ಞೂ
ಇಲ್ಲಿಂದ ನೀಡಿದರಿಗೆ ನೀಡಿದಷ್ಟು ಅಂತ ಭಿಕ್ಷೆ ಬೇಡಾರಂತೆ.
ಹ್ಞೂ
ಯಾರೋ ನಮ್ಮೂರಲ್ಲಿ ಮೂರು ವಿಷಯದ ಕಜ್ಜಾಯ ನೀಡಿದ್ದಾರೆ.
ಹ್ಞೂ
ಅವ್ರ ಮಕ್ಕಳು ಬಾಣವರದ ಶಾಲೆಯಿಂದ ಬರ್ಬೇಕಾದ್ರೆ ಆ ಕಜ್ಜಾಯ ಏನಾರು ಬಂದು ಏನಾರು ಕೊಡ್ರಿ ಗುರುಗಳು ಅಂದರೆ ಅಲ್ಲಿ ಜೋಳಿಗೆಲಿ ತಗೊಳ್ರಿ ಅಂತ ಹೇಳಾರಂತೆ.
ಹಾಂ
ಆ ಜೋಳಿಗೆಯಲ್ಲಿ ಅವ್ರ ಮನೆ ಮಕ್ಕಳಿಗೆ ಅದು ಸಿಕ್ಕೀತೆ.
ಹ್ಞೂ ಅವಾಗ ಅದು ಮಾಡಿದವ್ರಿಗೆ ಮಾಡಿದಷ್ಟು, ನೀಡಿದವ್ರಿಗೆ ನೀಡಿದಷ್ಟು ಅನ್ನೋ ಅಲ್ಲಿಗೆ ಅರ್ಥ ಅದು.
ಹಾಂ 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 ಅಲ್ಲಿಗೆ ಅರ್ಥ ಅದು.
ಹ್ಞೂ
ಬರೀ ರಾಗಿ ರೊಟ್ಟಿ ನಮಗೆ ಕೂಡ ಕಾಯಿ ಕೊಡ್ತಿದ್ವಿ, ಕಾಯಿ ಚಟ್ನಿ ಸಾಕು ನಮಗೆ ಇವತ್ತು ಅಮೃತಕ್ಕಿಂತ ದೊಡ್ಡ. ಅವಾಗ ಅವ್ರಿವ್ರು ದೋಸ್ತಲ್ಲಿದ್ದಾಗ ನಿನಗಿನ್ನೂ ಜೀವದಾಶೆ ಹೋಗಿಲ್ಲ, ಅದಕ್ಕೋಸ್ಕರ ಜೀವ ಇಟ್ಕೊಂಡು ಕುತ್ಕೊಂತ ಇದೀಯ ನೀನು ಅಂತೇಳಿ ಇವರು ಅವರ ಸಂಗಪ್ಪ ಶಿವಪ್ಪ ಅಂತ ಇಬ್ಬರು ಶಿಷ್ಯರಿದ್ರಂತೆ.
ಹ್ಞೂ ಹ್ಞೂ
ಅವರನ್ನು ಈ ಕಡೆ ತರೀಕೆರೆ ಕಡೆಗೆ ಮೆಣಸಿನ್ಕಾಯಿ ಭಿಕ್ಷಕ್ಕೆ ಅಂತ ಕಳಿಸಿ ಇವ್ರು ಘಟ ಅಳ್ದಿದ್ದಾರೆ.
ಹ್ಞೂ
ಘಟ ಅಳ್ದಾಗೆಲ್ಲ ಹೇಳಿದ್ರಂತೆ, ನನ್ನ ಘಟ ಬಿಟ್ಟರೆ ತಾಂಡವ ಅಲ್ಲಿ ಬಂಡೆ ಮೇಲಿಟ್ಟು ಒಂದು ಮಡಿಕೆಯಲ್ಲಿ ನೀರಿಡ್ರಿ ಅಂತ.
ಹ್ಞೂ
ಅವ್ರು ಬರೋದ್ರೊಳಗಾಗಿ ಚರ್ಮ ರಕ್ತ ಮಾಂಸ ಎಲ್ಲ ಕಿತ್ಕೊಂಡು ತಿಂದು ಬರೀ ಮೂಳೆ ಓಂ ನಮಃ ಶಿವಾಯ ಅಂತಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆ ಮೂಳೆ ಅಂತಂದು ಅಲ್ಲಿ ಗದಿಗೆ ಮೇಲೆ ಗದಿಗೆ ಮಾಡಿದರು.
ಮಾಡಿ ಮಕ್ಕಳಿಗೆಲ್ಲ.
ನಾನೇ ಗೊತ್ತಿಲ್ಲದಲ್ಲೇ ನಾನು ಹುಡುಗನಲ್ಲಿ ಭತ್ತ ಬೆಳೆದ್ಬಿಟ್ಟು ಅರ್ಸಿಗೆ ಕಡೋರ್ಗೋಗಿ ಮಿಲ್ ಮಾಡಿಸ್ಕೊಬಂದೆ.
ಹ್ಞೂ ಹ್ಞೂ
ನೋಡೋಣ ಅನ್ನ ಚೆನ್ನಾಗುತ್ತೆ, ಅನ್ನ ಮಾಡೋ ಶಾವಂತರಮ್ಮ ಅಂತ ನಮ್ಮಲ್ಲಿ ಒಬ್ರು ಅಡುಗೆ ಮಾಡೋರಿದ್ರು, ಹೇಳಿದ್ವಿ. ಅಡುಗೆ ಮಾಡಿದ್ರೆ ಅದು ಅನ್ನ ವೈಟ್ ರೈಸು ಫುಲ್ ಕೆಂಪಗಾಗ್ಬಿಡ್ತು.
ಹಾಂ ಹಾಂ
ಯಾಕೆ ಹಿಂಗಾತು ಯಾಕೆ ಹಿಂಗಾತು ಅನ್ನತ್ತೆ, ನಮ್ಮ ತಂದೆಯವ್ರು ಮಠಕ್ಕೆ ಕೊಟ್ಟಿದ್ದೀರಾ ಎಡೆ ಮಾಡಿದ್ದೀರಾ ಅಂತ ಕೇಳಿದರು.
ಹಾಂ ಹಾಂ ಹಾಂ
ಆವಾಗ ದೇವ್ರ ಗುಡ ಹತ್ರ ಇಟ್ಟು ಪೂಜೆ ಮಾಡಿ ಮಠದ ಹೆಸ್ರು ಹೇಳಿ ಮಠಕ್ಕೆ ಅಂತ ಒಂದು ಮರ ಅಕ್ಕಿ ತೆಗೆದಿಟ್ಬಿಟ್ಟು ಆ ಅಕ್ಕಿ ತೆಗೆದು ಅನ್ನ ಮಾಡಿದಾಗ ವೈಟ್ ಆಯಿತು.
ಹ್ಞೂ
ಅವಾಗಿಂದ ಒಂದು ಏನೇ ಬೆಳೀಲಿ ಫಸ್ಟ್ ಮಠಕ್ಕೆ ಗುರುವಿಗೆ ಇಲ್ಲಿ ಹೌದು, ಹಣವಿದ್ದಾಗಲೇ ಭಕ್ತಿ, ಹಣವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆ ಆತ್ಮ ಅಂತ ಹೇಳಿದ್ದಾರೆ.
ಏನೇ ಮಾಡಿದ್ರು ಫಸ್ಟು ಮಠಕ್ಕೆ ಕೊಟ್ಟು ಹ್ಞೂ
ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಕಾಸಿದ್ರೆ ಜಂಗಮರಿಗೆ ಹಸ್ದವರಿಗೆ ದಾನ ಮಾಡಬೇಕು.
ಹ್ಞೂ
ನೆಣ ಐತೆ ಅಂದರೆ ಮಠದಲ್ಲಿ ಏನಾದ್ರು ಕಸ ಹೊಡೆಯೋದಾಗಲಿ, ಬಳಿಯೋದಾಗಲಿ, ಕಲ್ಲೂರೋದಾಗಲಿ ಸೇವೆ ಮಾಡಬೇಕು. ಎರಡು ಮಾಡಿರೋದು ಅಲ್ಪ ಸ್ವಲ್ಪ ಇರುತ್ತೆ ನಮ್ಮದು. ನಾವು ಒಂದು ನೂರು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಬೆಳೆದಿದೆ ಅಂದರೆ ಅವರೇ ಕಾರಣ. ಹ್ಞೂ ಒಂದು ಶಕ್ತಿ ಹಂಗೆ ಇವರು ಹಂಗೆ ಅಂತರಂಗ ಇದು
ಒಂದು ಬೆಳಕು, ಒಂದು ಶಕ್ತಿ.
ಹ್ಞೂ ಹ್ಞೂ
ಬೂದಿ ಮುಚ್ಚಿದ ಕೆಂಡ ಅಂತ. ಆ ನಮ್ಮ ಮಠದ ಧೂಳು ತಂದು ಧರಿಸ್ಕೊಂಡನಿಗೆ ಹಿಂದಿಂದ ಮುಂದಿಂದ ಏನಾರಾಗಲಿ ಅವತ್ತಿಂದಾರ ಅವನಿಗೆ ಪಾಪ ಹೋಗುತ್ತೆ.
ಹಾಂ, ನಮಸ್ಕಾರ ಎಲ್ರಿಗೂ. ಎಲ್ಲ ಚೆನ್ನಾಗಿದ್ದೀರಾ? ಊಟ ಮಾಡಿದ್ದೀರಾ? ಸಾರೆಲ್ಲ ಬೇಡ, ಅಣ್ಣ ಅಂತ ಕರೀರಿ ಸಾಕು, ನಾನು ತುಂಬ ದೊಡ್ಡವನಲ್ಲ. ಓಕೆ ಓಕೆ ನಾನು ಡ್ರೀಮ್ ಐಸ್ ಮೀಡಿಯಾ ಅಂತ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ನಂದು ಹೊಸ್ದಾಗಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಈ ಮಠದ ಒಂದು ವೀಡಿಯೋ ಮಾಡೋಣ ಅಂತ ಬಂದಿದ್ದೆ. ಸರಿನಾ? ಹಂಗೆ ಇಲ್ಲಿ ಸ್ಕೂಲ್ ಇತ್ತಲ್ಲ, ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಮಾಡ್ಕೊತಾ ಇದ್ದೀನಿ. ಸೊ ಏನಿಲ್ಲ, ಚೆನ್ನಾಗಿ ಓದ್ರಿ. ಸ್ಪೆಷಲಾಗಿ ಏನು ಹೇಳ ಹೇಳೋಕ್ಕೆ ಇಷ್ಟಪಡಲ್ಲ. ಎಸ್ ಎಸ್ ಎಲ್ ಸಿಲಿ ಎಕ್ಸಾಮ್ ಯಾವಾಗ ನಿಮಗೆಲ್ಲ? ಮಾರ್ಚಿಗಲ್ಲ? ಮಾರ್ಚ್. ಓಕೆ, ಎಲ್ಲ ಚೆನ್ನಾಗಿ ಓದ್ರಿ. ಎಸ್ ಎಸ್ ಎಲ್ ಸಿಲಿ ಪರ್ಸೆಂಟೇಜ್ ತೆಗೀರಿ, ಸರಿನಾ? ಇದು ನಂದು ಡ್ರೀಮ್ ಐಸ್ ಮೀಡಿಯಾ ಅಂತ. ನೀವು ಮನೆಗೆ ಹೋದಾಗ ಬೇಕಂದರೆ ನನ್ನ ಪೇಜು ಬರ್ಕೊಳ್ಳಿ, ಬೇಕಂದರೆ ಹೇಳ್ತೀನಿ, ಡ್ರೀಮ್ ಐಸ್ ಮೀಡಿಯಾ ಅಂತ. ಮನೆಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ಗೆ. ಈ ವೀಕಲ್ಲಿ ಮೇ ಬಿ ಇದು ವೀಡಿಯೋ ರಿಲೀಸ್ ಮಾಡ್ತೀನಿ, ನೋಡ್ಬೋದು ಎಲ್ಲರೂ, ಸರಿನಾ? ಸರಿ, ಓಕೆ, ಖುಷಿ ಆಯಿತು, ಬರಲಾ? Okay, bye bye, thank you.